ಸರ್, ನಿಮ್ಮ ಹೆಸರು ಸರ್?
ರವಿ ಅಂತ ಸರ್. ನಾವು ಇಲ್ಲೇ,
ಮೈಸೂರಿನ ಒಂದು ಯಾವ ಬಡಾವಣೆಯಲ್ಲಿ ವಾಸ ಮಾಡ್ತಿದ್ದೀರಾ ಸರ್?
ನಾವು ಜೆ ಪಿ ನಗರ ಅನ್ನೋ ಜೆ ಪಿ ನಗರದಲ್ಲಿ ವಾಸ ನಮ್ಮದು
ಹಾಂ ಹಾಂ ಸರ್, ಹೇಗಿದೆ ಮೈಸೂರಿನ ಒಂದು ರಾಜಕೀಯ ವಾತಾವರಣ ಸರ್?
ಸರ್. ಮೈಸೂರಲ್ಲಿ ಕಾಂಗ್ರೆಸ್ಸನ್ನ ಕ್ಯಾಂಡಿಡೇಟು ಸಾಮಾನ್ಯ ಜನಕ್ಕೆ ಗೊತ್ತೇ ಇಲ್ಲ ಸರ್ ಯಾರು ಅಂತ.
ಹ್ಮ್ ಹ್ಮ್
ಲಕ್ಷ್ಮಣ್ ಅಂತ ಯಾರನ್ನು ನಿಲ್ಸಿದಾರೆ, ಯಾರು ಸಾಮಾನ್ಯ ಜನಕ್ಕೆ ಯಾರು ಅಂತಲೇ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ರಾಜರ ಮನೆತನದಿಂದ ಯದುವೀರನ್ನವ್ರು ನಿಂತವ್ರೆ, ಒಳ್ಳೆ ಕ್ಯಾಂಡಿಡೇಟು.
ಹ್ಮ್
ಪ್ರತಾಪ್ ಸಿಂಹನು ಒಳ್ಳೆ ಕೆಲಸ ಮಾಡಿದ್ರು.
ಸರ್, ಈಗ ಪ್ರತಾಪ್ ಸಿಂಹ ಅವರು ಎರಡು ಬಾರಿ ಗೆದ್ದಿದ್ರು.
ಹಾಂ
ಅವರನ್ನ ಬೇಡ ಅಂತ ಹೇಳಿ ಬಿಜೆಪಿ ಅವರು ಯದುವೀರವರು ನಿಲ್ಲಿಸಿದ್ದಾರೆ.
ಹ್ಞೂ
ಈ ಒಂದು ಕಾರಣಕ್ಕೋಸ್ಕರ ಮತದಾರ ಏನಾದರೂ ಬದಲಾಗುವಂತ ಸಾಧ್ಯತೆ ಇದೆಯಾ ಸರ್?
ಸರ್, ಆ ಥರ ಏನಿಲ್ಲ. ಪ್ರತಾಪ್ ಸಿಂಹನು ಒಳ್ಳೆ ಕೆಲಸ ಮಾಡಿದ್ರು, ಅವ್ರಿಗೆ ಟಿಕೆಟ್ ಸಿಕ್ಕಿದ್ರು, ಅವರೇ ಗೆಲ್ತಿದ್ರು.
ಹ್ಮ್ ಹ್ಮ್
ಒಳ್ಳೆ ಕೆಲಸ ಮಾಡಿದ್ರು ಅವರು ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರು.
ಹ್ಮ್
ಬಟ್ ರಾಜವಂಶಸ್ಥರಿಗೆ ಸಿಕ್ಕದ್ರೆ ಅವರೂ ಗೆಲ್ತಾರೆ ಸರ್. ಈಗ
ಹ್ಮ್ ನೀವು ಯಾರನ್ನ ಬೆ- ಬೆಂಬಲಿಸಬೇಕು ಅಂತಿದ್ದೀರಿ ಸರ್?
ಸರ್ ನಾವು ಬಿ ಜೆ ಪಿ, ನಾವು ಮೊದಲಿಂದಲೂ ಬಿ ಜೆ ಪಿ, ಈಗಲೂ ಬಿ ಜೆ ಪಿನೇ ನಾವು.
ನೀವು ಬಿಜೆಪಿ ಪಕ್ಷದ ಕಾರ್ಯಕರ್ತರ ಅಥವಾ ಸಾಮಾನ್ಯ ಮ- ಮತದಾರನ ನೀವು?
ಇಲ್ಲ ಇಲ್ಲ, ಸಾಮಾನ್ಯ ಮತದಾರ ನಾವು, ಬಿ ಜೆ ಪಿ ಕಾರ್ಯಕರ್ತನೂ ಅಲ್ಲ, ಒಬ್ಬ ಜನಸಾಮಾನ್ಯ ನಾವು.
ಹ್ಮ್ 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 ಸರ್, ಮೋದಿಯವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಒಳ್ಳೆ ಇಂಡಿಯಾಕ್ಕೋಸ್ಕರ, ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ನಾವು ಅವ್ರನ್ನ ಬೆರಳು ಮಾಡಿ ತೋರಿಸುವಂಥ ಕೆಲಸ ಯಾವತ್ತೂ ಮಾಡಿಲ್ಲ ಅವರು, ಮಾಡೋದು ಇಲ್ಲ. ದೇಶದಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದರೆ, ದೇಶದಲ್ಲಿ ಸ್ಟೇಟಲ್ಲಿ ಹೆಂಗಾರ ಇರಲಿ ಸರ್, ದೇಶದಲ್ಲಿ ಇದ್ದರೆ ಇವತ್ತಲ್ಲ ಯಾವತ್ತಾದರೂ ಸರಿ ಸೇಫ್ಟಿ.
ಹ್ಮ್ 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 ಸರ್, ಈಗ ಬಿಜೆಪಿ ಪಕ್ಷನ ಒಂದು ಕೋಮುವಾದಿ ಪಕ್ಷ ಅಂತ ಆ, ಕಾಂಗ್ರೆಸ್ ಅವ್ರು ಹೇಳ್ತಾರಲ್ಲ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹ್ಞೂ ಕಾಂಗ್ರೆಸ್ ಅವ್ರು ಹೇಳ್ತಾರೆ ಸರ್, ಅವ್ರೇನು ವಿರೋಧ ಪಕ್ಷ ಮಾಮೂಲಿ ಅಷ್ಟೇ ಸೆಂಟ್ರಲ್ಲೇ ಸರ್. ಅವರು ಸೆಂಟ್ರಲ್ಗೆ ಬೇಕಾಗೇ ಇಲ್ಲ ಕಾಂಗ್ರೆಸ್ನವರು ಸರ್.
ಹ್ಮ್ ಹ್ಮ್
ಬೇಡದಂಥ ಪಕ್ಷ ಕಾಂಗ್ರೆಸ್ಸು ಸೆಂಟ್ರಲ್ಗೆ ಮಾತ್ರ.
ಹ್ಮ್ ಹ್ಮ್
ಸ್ಟೇಟಲ್ಲೇನೋ ಮಾಡ್ತಾ ಇದ್ದಾರೆ, ಮಾಡಲಿ ಸರ್.
ಈಗ ಒಂದು ಐದು ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ರಲ್ಲ, ಆ ಭಾಗ್ಯಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ, ಆ ಭಾಗ್ಯ ಕೆಲ್ಸಕ್ಕೆ ಬಾರ್ದದ್ ಭಾಗ್ಯ ಅಂತ ನನ್ನ ಅಭಿಪ್ರಾಯ, ಬೇರೆಯವ್ರದ್ದೇನು ಅಂತ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನನ್ನ ಅಭಿಪ್ರಾಯದಲ್ಲಿ ಕೆಲ್ಸಕ್ಕೆ ಬರ್ದದ್ ಭಾಗ್ಯ ಎಷ್ಟೋ ಜನಕ್ಕೆ ಬರ್ತಾ ಇದೆ, ಎಷ್ಟೋ ಜನಕ್ಕೆ ಬರ್ತಾ ಇಲ್ಲ.
ಹ್ಮ್
ಅದರಲ್ಲೂ ಅದರಲ್ಲಿ ಕೆಲವು ಜನ ತಗೋತಾರೆ, ಹೆಂಗಸ್ರಿಗೆ ಉಪಯೋಗ ಆಯ್ತೈತೆ, ಈ ಬಸ್ಸಿಂದೆಲ್ಲ ಉಪಯೋಗ ಐತೆ, ಸ್ತ್ರೀ ಶಕ್ತಿದು. ಬೇರೆದೇನು ಅಂತ ಉಪಯೋಗ ಇಲ್ಲ ಸರ್.
ಸರ್, ಈಗ ಕೆಲವೊಂದು ಮತದಾರರನ್ನ ನಾವು ಮಾತಾಡಿಸಿದಾಗ ಅವ್ರು ಏನಂತಾರೆ ಅಂತಂದ್ರೆ, ಸರ್, ವಿಧಾನಸಭೆನೇ ನಾವು ಒಂದು ದೃಷ್ಟಿಕೋನದಿಂದ ನೋಡ್ತೀವಿ, ಲೋಕಸಭೆನೇ ಒಂದು ದೃಷ್ಟಿಕೋನದಿಂದ ನೋಡ್ತೀವಿ ಅಂತ ಹೇಳ್ತಾರೆ.
ಹೌದು
ಇದ್ರ ಬಗ್ಗೆ ನಿಮ್ಮ ಅಭಿ- ಅಭಿಪ್ರಾಯ ಏನು ಸರ್?
ಹೌದು ಹೌದು ಸರ್, ಹಂಗೇನೆ ನಡೆಯೋದು.
ಹ್ಮ್ ಹ್ಮ್
ನಮ್ಮ ಮೈಸೂರಲ್ಲೂ ಹಂಗೇನೆ ನಡೆಯೋದು.
ಹ್ಮ್ ಹ್ಮ್
ನಮ್ಮ ವಿಧಾನಸೌಧದ್ದೇ ಬೇರೆ ನಡೀತದೆ, ಲೋಕಸಭೆದೇ ಬೇರೆ ನಡೀತದೆ ಸರ್.
ಹ್ಮ್
ಜನ ದೃಷ್ಟಿಕೋನನೇ ಹಂಗೆ ಇರೋದು. ಅವರೇ ಗೆದ್ದವರೇ ಗೆಲ್ತಾರೆ ಅಂತ ಏನಿಲ್ಲ. ಅವರು ಜನ ಬುದ್ಧಿವಂತರಿದ್ದಾರೆ, ಈಗ ನೋಡಿ ಮತ ಹಾಕ್ತಾರೆ ಸರ್ ಈಗ.
ಹ್ಮ್ ಹ್ಮ್ ಧನ್ಯವಾದ ಸರ್.
Okay sir.